ನಮಸ್ಕಾರ ಸ್ನೇಹಿತರೆ, ಭಾರತದ ಪ್ರತಿಯೊಂದು ಎಲೆಕ್ಷನ್ ಕೂಡ ಈ ದೇಶದ ದಿಕ್ಕನ್ನು ಚೇಂಜ್ ಮಾಡಿದೆ. ಅದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದ ಚುನಾವಣೆ ಇರ್ಬೋದು ಅಥವಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆ ಇರ್ಬೋದು, ಎಲ್ಲವೂ ಭಾರತಕ್ಕೆ ಟರ್ನಿಂಗ್ ಪಾಯಿಂಟ್ ಕೊಟ್ಟ ಘಟನೆಗಳು. ಈ ವಿಡಿಯೋದಲ್ಲಿ ಎಲ್ಲ ಚುನಾವಣೆಗಳಲ್ಲಿ ಯಾರ್ಯಾರು ಗೆದ್ದಿದ್ದರು, ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತಗಳನ್ನು ಪಡ್ಕೊಂಡಿತ್ತು, ಈ ಪೊಲಿಟಿಕಲ್ ಜರ್ನಿಯಲ್ಲಿ ಗೆದ್ದವರೆಷ್ಟು ಬಿದ್ದವರೆಷ್ಟು ಅಂತ ನೋಡ್ತಾ ಹೋಗೋಣ ಬನ್ನಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕ ಮೇಲೆ ದೇಶ ಎರಡು ಭಾಗ ಆಗಿ ಸಂವಿಧಾನ ರಚನೆ ಮಾಡಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲ ಬಾರಿ ಚುನಾವಣೆ ನಡೆಯುತ್ತೆ. ಅದಕ್ಕೂ ಮೊದಲು ಚುನಾವಣೆ ನಡೆದಿರಲಿಲ್ಲ. ಆದರೂ ನೆಹರು ಅವರು ತಾತ್ಕಾಲಿಕ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದರು. ಆಗ ನಮ್ಮ ಕರ್ನಾಟಕ ಈಗ ಇರುವ ರೀತಿ ಇರಲಿಲ್ಲ. ಕರ್ನಾಟಕ ಅನ್ನುವ ಹೆಸರು ಕೂಡ ಇರಲಿಲ್ಲ. ಮೈಸೂರು ರಾಜ್ಯ ಅಂತ ಇತ್ತು. ಮೊದಲ ಚುನಾವಣೆಯಲ್ಲಿ ನಮ್ಮ ರಾಜ್ಯ ಕೇವಲ ಒಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಮಾತ್ರ ಹೊಂದಿತ್ತು. ಅದರಲ್ಲಿ ಕೋಲಾರ ಮತ್ತು ಮೈಸೂರು ದ್ವಿಸದಸ್ಯ ಕ್ಷೇತ್ರಗಳಾಗಿದ್ವು. ಹಾಗಾಗಿ ಅವೆರಡೂ ಕ್ಷೇತ್ರಗಳಲ್ಲಿ ಎರಡೆರಡು ಎಂಪಿಗಳು ಆಯ್ಕೆಯಾಗಿದ್ದರು. ಮೊದಲ ಚುನಾವಣೆಯಲ್ಲಿ ಕರ್ನಾಟಕದಿಂದ ಒಟ್ಟು ಹನ್ನೊಂದು ಸಂಸದರು ಆಯ್ಕೆಯಾಗಿದ್ದರು. ಮೈಸೂರು ಕ್ಷೇತ್ರದಲ್ಲಿ ಕೆಎಂಪಿಪಿ ಪಕ್ಷದಿಂದ ಗುರುಪಾದಸ್ವಾಮಿರವರು ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಹತ್ತು ಜನ ಕಾಂಗ್ರೆಸ್ ಪಕ್ಷದಿಂದಲೇ ಆಯ್ಕೆಯಾಗಿದ್ದರು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣ ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ಐವತ್ಮೂರು ಪಾಯಿಂಟ್ ನಾಲ್ಕು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಕೆಎಂಪಿಪಿ ಪಕ್ಷ ಇಪ್ಪತ್ಮೂರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಸೋಷಿಯಲಿಸ್ಟ್ ಪಕ್ಷ ಆರು ಪಾಯಿಂಟ್ ನಾಲ್ಕು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಭಾರತೀಯ ಜನಸಂಘ ನಾಲ್ಕು ಪಾಯಿಂಟ್ ಎರಡು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಕಮ್ಯುನಿಸ್ಟ್ ಪಕ್ಷ ಎರಡು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು ಹಾಗೂ ಇತರರು ಹತ್ತು ಪಾಯಿಂಟ್ ನಾಲ್ಕು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚಿಸಿ ನೆಹರು ದೇಶದ ಪ್ರಧಾನಿಯಾಗ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎರಡನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಹೊತ್ತಿಗಾಗಲೇ ಭಾಷಾವಾರು ರಾಜ್ಯಗಳ ರಚನೆಯಾಗಿರುತ್ತೆ. ಬಾಂಬೆ ರಾಜ್ಯದ ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ ಉತ್ತರ ಮತ್ತು ದಕ್ಷಿಣ, ಧಾರವಾಡ ಉತ್ತರ ಮತ್ತು ದಕ್ಷಿಣ, ಕೆನರಾ, ಮದ್ರಾಸ್ ರಾಜ್ಯಕ್ಕೆ ಸೇರಿದ್ದ ಮಂಗಳೂರು, ಉಡುಪಿ ಮತ್ತು ಬಳ್ಳಾರಿ, ಹೈದರಾಬಾದ್ ರಾಜ್ಯಕ್ಕೆ ಸೇರಿದ ಗುಲ್ಬರ್ಗಾ, ರಾಯಚೂರು ಹಾಗೂ ಕೊಪ್ಪಳ ಕ್ಷೇತ್ರಗಳು ಕರ್ನಾಟಕಕ್ಕೆ ಸೇರ್ತವೆ. ಬೆಂಗಳೂರು ಉತ್ತರ ಕ್ಷೇತ್ರ ಮರುರಚನೆಯಾಗಿ ಬೆಂಗಳೂರು ನಗರ ಕ್ಷೇತ್ರವಾಗಿ ಬದಲಾಗುತ್ತೆ. ಬೆಂಗಳೂರು ದಕ್ಷಿಣ ಕ್ಷೇತ್ರ ಮರುರಚನೆಯಾಗಿ ಬೆಂಗಳೂರು ಕ್ಷೇತ್ರವಾಗಿ ಬದಲಾಗುತ್ತೆ. ಹಾಸನ ಚಿಕ್ಕಮಗಳೂರು ಕ್ಷೇತ್ರ ಮರುರಚನೆಯಾಗಿ ಹಾಸನ ಕ್ಷೇತ್ರವಾಗಿ ಬದಲಾಗುತ್ತೆ. ತುಮಕೂರು ಕ್ಷೇತ್ರವನ್ನು ಇಬ್ಬಾಗ ಮಾಡಿ ಹೊಸದಾಗಿ ತಿಪಟೂರು ಕ್ಷೇತ್ರವನ್ನು ರಚನೆ ಮಾಡಲಾಗುತ್ತೆ. ಹೊಸದಾಗಿ ಹದಿನಾಲ್ಕು ಕ್ಷೇತ್ರಗಳು ಸೇರಿದ್ದರಿಂದ ಕೇವಲ ಒಂಬತ್ತು ಇದ್ದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗಿ ಇಪ್ಪತ್ಮೂರಕ್ಕೆ ಏರಿಕೆಯಾಗುತ್ತೆ. ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಮೈಸೂರು, ಕೋಲಾರ ಹಾಗೂ ಗುಲ್ಬರ್ಗ ದ್ವಿಸದಸ್ಯ ಕ್ಷೇತ್ರಗಳಾಗಿದ್ವು. ಈ ಚುನಾವಣೆಯಲ್ಲಿ ಕರ್ನಾಟಕದಿಂದ ಒಟ್ಟು ಇಪ್ಪತ್ತಾರು ಸಂಸದರು ಆಯ್ಕೆಯಾಗಿದ್ದರು. ಬಿಜಾಪುರ ಉತ್ತರದಲ್ಲಿ ಪಕ್ಷೇತರ ಅಭ್ಯರ್ಥಿ, ಚಿಕ್ಕೋಡಿಯಲ್ಲಿ ಎಸ್ಸಿಎಫ್ ಪಕ್ಷದ ಅಭ್ಯರ್ಥಿ, ಚಿತ್ರದುರ್ಗದಲ್ಲಿ ಪಿಎಸ್ಪಿ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಎಲ್ಲಾ ಇಪ್ಪತ್ಮೂರು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪಕ್ಷವೇ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ಐವತ್ತೈದು ಪಾಯಿಂಟ್ ಐದು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ ಹದಿನೆಂಟು ಪಾಯಿಂಟ್ ಏಳು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಭಾರತೀಯ ಜನಸಂಘ ಎರಡು ಪಾಯಿಂಟ್ ಐದು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಎಸ್ಸಿಎಫ್ ಪಕ್ಷ ಎರಡು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಕಮ್ಯುನಿಸ್ಟ್ ಪಕ್ಷ ಒಂದು ಪಾಯಿಂಟ್ ಐದು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು ಹಾಗೂ ಇತರರು ಹತ್ತೊಂಬತ್ತು ಪಾಯಿಂಟ್ ಎಂಟು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಕೂಡ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ನೆಹರು ಮತ್ತೊಮ್ಮೆ ದೇಶದ ಪ್ರಧಾನಿಯಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮೂರನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯ ಹೊತ್ತಿಗೆ ದ್ವಿಸದಸ್ಯ ಕ್ಷೇತ್ರಗಳು ರದ್ದಾಗ್ತವೆ. ಹೊಸದಾಗಿ ಚಿಕ್ಕಬಳ್ಳಾಪುರ, ಚಾಮರಾಜನಗರ ಹಾಗೂ ಬೀದರ್ ಕ್ಷೇತ್ರಗಳು ರಚನೆ ಆಗ್ತವೆ. ಅಲ್ಲಿಗೆ ಇಪ್ಪತ್ಮೂರು ಇದ್ದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇಪ್ಪತ್ತಾರಕ್ಕೆ ಏರಿಕೆಯಾಗುತ್ತೆ. ಈ ಚುನಾವಣೆಯಲ್ಲಿ ಕೊಪ್ಪಳ ಕ್ಷೇತ್ರದಲ್ಲಿ ಲೋಕಸೇವಕ ಸಂಘದಿಂದ ಶಿವಮೂರ್ತಿ ಸ್ವಾಮಿರವರು ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವೇ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ಐವತ್ತೆರಡು ಪಾಯಿಂಟ್ ಏಳು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಪಿಎಸ್ಪಿ ಪಕ್ಷ ಹದಿನಾಲ್ಕು ಪಾಯಿಂಟ್ ಐದು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಸ್ವತಂತ್ರ ಪಕ್ಷ ಏಳು ಪಾಯಿಂಟ್ ಎಂಟು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ರಿಪಬ್ಲಿಕನ್ ಪಕ್ಷ ಮೂರು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಲೋಕಸೇವಕ ಸಂಘ ಮೂರು ಪಾಯಿಂಟ್ ಮೂರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು ಹಾಗೂ ಇತರರು ಹದಿನೇಳು ಪಾಯಿಂಟ್ ಎಂಟು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚಿಸಿ ನಾಲ್ಕನೇ ಬಾರಿ ನೆಹರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಾಲ್ಕನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಬೆಂಗಳೂರು ನಗರ, ಬಿಜಾಪುರ ಉತ್ತರ, ಬಿಜಾಪುರ ದಕ್ಷಿಣ, ಚಿಕ್ಕಬಳ್ಳಾಪುರ ಹಾಗೂ ತಿಪಟೂರು ಕ್ಷೇತ್ರಗಳು ರದ್ದಾಗ್ತವೆ. ಹೊಸದಾಗಿ ಬಿಜಾಪುರ, ಬಾಗಲಕೋಟೆ, ಹೊಸಕೋಟೆ, ಮಧುಗಿರಿ, ಚಿಕ್ಕಮಗಳೂರು ಹಾಗೂ ಕನಕಪುರ ಕ್ಷೇತ್ರಗಳು ರಚನೆ ಆಗ್ತವೆ. ಈ ಮೂಲಕ ಒಂದು ಕ್ಷೇತ್ರ ಹೆಚ್ಚಾಗಿ ಇಪ್ಪತ್ಮೂರು ಕ್ಷೇತ್ರಗಳಿಗೆ ಏರಿಕೆ ಆಗುತ್ತೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹದಿನೆಂಟು ಅಭ್ಯರ್ಥಿಗಳು, ಸ್ವತಂತ್ರ ಪಕ್ಷದಿಂದ ಐದು ಅಭ್ಯರ್ಥಿಗಳು, ಪ್ರಜಾ ಸೋಷಿಯಲಿಸ್ಟ್ ಪಕ್ಷದ ಎರಡು ಅಭ್ಯರ್ಥಿಗಳು, ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷದಿಂದ ಒಬ್ಬರು ಹಾಗೂ ಒಬ್ಬರು ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದರು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ನಲವತ್ತೊಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಸ್ವತಂತ್ರ ಪಕ್ಷ ಹದಿನಾಲ್ಕು ಪಾಯಿಂಟ್ ಮೂರು, ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಐದು ಪಾಯಿಂಟ್ ಒಂದು, ರಿಪಬ್ಲಿಕನ್ ಪಕ್ಷ ಮೂರು ಪಾಯಿಂಟ್ ಒಂದು, ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷ ಎರಡು ಪಾಯಿಂಟ್ ಆರು ಹಾಗೂ ಇತರರು ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಇಂದಿರಾ ಗಾಂಧಿ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಐದನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಕ್ಷೇತ್ರಗಳಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಕರ್ನಾಟಕದ ಇಪ್ಪತ್ತೇಳು ಕ್ಷೇತ್ರಕ್ಕೆ ಇಪ್ಪತ್ತೇಳು ಕ್ಷೇತ್ರಗಳನ್ನು ಕಾಂಗ್ರೆಸ್ ಪಕ್ಷವೇ ಗೆಲ್ಲುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಎಪ್ಪತ್ತು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಇನ್ನು ವಿಭಜನೆ ಆಗಿದ್ದ ಕಾಂಗ್ರೆಸ್ ಹದಿನಾಲ್ಕು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಸ್ವತಂತ್ರ ಪಕ್ಷ ಮೂರು ಪಾಯಿಂಟ್ ಏಳು ಶೇಕಡ, ಭಾರತೀಯ ಜನಸಂಘ ಒಂದು ಪಾಯಿಂಟ್ ಒಂಬತ್ತು ಶೇಕಡ, ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಒಂದು ಪಾಯಿಂಟ್ ಮೂರು ಶೇಕಡ ಹಾಗೂ ಇತರರು ಐದು ಪಾಯಿಂಟ್ ಎಂಟು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಬಾರಿ ಮತ್ತೊಮ್ಮೆ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಇಂದಿರಾ ಗಾಂಧಿ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆರನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯ ಹೊತ್ತಿಗೆ ಹೊಸಕೋಟೆ, ಮಧುಗಿರಿ, ಬೆಂಗಳೂರು ಕ್ಷೇತ್ರಗಳು ರದ್ದಾಗ್ತವೆ. ಹೊಸದಾಗಿ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ ಹಾಗೂ ದಾವಣಗೆರೆ ಕ್ಷೇತ್ರಗಳು ರಚನೆ ಆಗ್ತವೆ. ಈ ಮೂಲಕ ಒಂದು ಕ್ಷೇತ್ರ ಹೆಚ್ಚಾಗಿ ಇಪ್ಪತ್ತೆಂಟಕ್ಕೆ ಏರಿಕೆಯಾಗುತ್ತೆ. ಎರಡ್ ಸಾವಿರದ ಒಂಬತ್ತರವರೆಗೂ ಸಹ ಇವೇ ಕ್ಷೇತ್ರಗಳು ಕಂಟಿನ್ಯೂ ಆಗ್ತವೆ. ಈ ಬಾರಿಯ ಚುನಾವಣೆಯಲ್ಲಿ ದೇಶಾದ್ಯಂತ ಕಾಂಗ್ರೆಸ್ ಅಧಿಕಾರ ಕಳ್ಕೊಂಡ್ರೂ ಸಹ ಕರ್ನಾಟಕದಲ್ಲಿ ಇಪ್ಪತ್ತಾರು ಕ್ಷೇತ್ರಗಳನ್ನು ಗೆಲ್ಲುತ್ತೆ. ಮಿಕ್ಕ ಎರಡು ಕ್ಷೇತ್ರಗಳಲ್ಲಿ ಭಾರತೀಯ ಲೋಕದಳ ಪಕ್ಷ ಗೆಲ್ಲುತ್ತೆ.
ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಐವತ್ತಾರು ಪಾಯಿಂಟ್ ಎಂಟು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಭಾರತೀಯ ಲೋಕದಳ ಪಕ್ಷ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಕಮ್ಯುನಿಸ್ಟ್ ಪಕ್ಷ ಜೀರೋ ಪಾಯಿಂಟ್ ನಾಲ್ಕು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಆರ್ ಪಿ ಕೆ ಪಕ್ಷ ಜೀರೋ ಪಾಯಿಂಟ್ ಮೂರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು ಹಾಗೂ ಇತರರು ಎರಡು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ದೇಶದಲ್ಲಿ ಮೊದಲ ಬಾರಿ ಕಾಂಗ್ರೆಸ್ಸೇತರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಬಹುಮತ ಪಡೆದ ಜನತಾ ಪಕ್ಷ ಸರ್ಕಾರ ರಚನೆ ಮಾಡಿ ಮೊರಾರ್ಜಿ ದೇಸಾಯಿ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಆಂತರಿಕ ಒಳಜಗಳಗಳಿಂದ ಪಕ್ಷ ಇಬ್ಬಾಗ ಆಗಿ ಬಹುಮತ ಕಳ್ಕೊಂಡು ಸರ್ಕಾರ ವಿಸರ್ಜನೆ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವಧಿಪೂರ್ವ ಏಳನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಜನತಾ ಪಕ್ಷದ ಶಾಮಣ್ಣನವರು ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವೇ ಗೆಲ್ಲುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಇಂದಿರಾ ಗಾಂಧಿರವರ ಕಾಂಗ್ರೆಸ್ ಐ ಐವತ್ತಾರು ಪಾಯಿಂಟ್ ಮೂರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಜನತಾ ಪಕ್ಷ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಅರಸೂರವರ ಕಾಂಗ್ರೆಸ್ ಹದಿನಾರು ಪಾಯಿಂಟ್ ಏಳು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಜಾತ್ಯತೀತ ಜನತಾ ಪಕ್ಷ ಒಂದು ಪಾಯಿಂಟ್ ಎರಡು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಕಮ್ಯುನಿಸ್ಟ್ ಪಕ್ಷ ಸೊನ್ನೆ ಪಾಯಿಂಟ್ ಎರಡು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು ಹಾಗೂ ಇತರರು ಎರಡು ಪಾಯಿಂಟ್ ಏಳು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಇಂದಿರಾ ಗಾಂಧಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎಂಟನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಬಿಜಾಪುರ, ಕೋಲಾರ, ಮಂಡ್ಯ ಹಾಗೂ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಜನತಾ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ಐವತ್ತೊಂದು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿತ್ತು. ಜನತಾ ಪಕ್ಷ ಮೂವತ್ತೈದು ಪಾಯಿಂಟ್ ಒಂದು ಶೇಕಡ, ಬಿಜೆಪಿ ನಾಲ್ಕು ಪಾಯಿಂಟ್ ಏಳು ಶೇಕಡ, ಕಮ್ಯುನಿಸ್ಟ್ ಪಕ್ಷ ಒಂದು ಶೇಕಡ, ಲೋಕದಳ ಸೊನ್ನೆ ಪಾಯಿಂಟ್ ಐದು ಶೇಕಡ ಹಾಗೂ ಇತರರು ಏಳು ಪಾಯಿಂಟ್ ಒಂದು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದು ರಾಜೀವ್ ಗಾಂಧಿರವರು ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂಬತ್ತನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಕೊಪ್ಪಳ ಕ್ಷೇತ್ರದಲ್ಲಿ ಜನತಾದಳ ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಎಲ್ಲ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವೇ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ನಲವತ್ತೆಂಟು ಪಾಯಿಂಟ್ ಒಂಬತ್ತು ಶೇಕಡ, ಜನತಾದಳ ಇಪ್ಪತ್ತೆಂಟು ಪಾಯಿಂಟ್ ಮೂರು ಶೇಕಡ, ಜನತಾ ಪಕ್ಷ ಹತ್ತು ಪಾಯಿಂಟ್ ಆರು ಶೇಕಡ, ಕೆಆರ್ಎಸ್ ಪಕ್ಷ ಎರಡು ಪಾಯಿಂಟ್ ಏಳು ಶೇಕಡ, ಬಿಜೆಪಿ ಎರಡು ಪಾಯಿಂಟ್ ಆರು ಶೇಕಡ ಹಾಗೂ ಇತರರು ಆರು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಜನತಾದಳ ಸರ್ಕಾರ ರಚನೆ ಮಾಡಿ ವಿ ಪಿ ಸಿಂಗ್ ರವರು ದೇಶದ ಪ್ರಧಾನಿಯಾಗ್ತಾರೆ. ಆದರೆ ಆಂತರಿಕ ಕಿತ್ತಾಟದಿಂದ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ. ಎರಡೇ ವರ್ಷಕ್ಕೆ ಸರ್ಕಾರ ವಿಸರ್ಜನೆಯಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹತ್ತನೇ ಲೋಕಸಭೆಗೆ ಚುನಾವಣೆ ನಡೆಯುತ್ತೆ. ಪ್ರಚಾರದ ವೇಳೆ ರಾಜೀವ್ ಗಾಂಧಿ ಹತ್ಯೆಯಾದ ಕಾರಣ ಅನುಕಂಪದಿಂದ ದೇಶಾದ್ಯಂತ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಕರ್ನಾಟಕದಲ್ಲಿ ಬೀದರ್, ಬೆಂಗಳೂರು ದಕ್ಷಿಣ, ತುಮಕೂರು ಹಾಗೂ ಮಂಗಳೂರು ಕ್ಷೇತ್ರದಲ್ಲಿ ಮೊದಲ ಬಾರಿ ಬಿಜೆಪಿ ಪಕ್ಷ ಗೆಲ್ಲುತ್ತೆ. ಹಾಸನ ಕ್ಷೇತ್ರದಲ್ಲಿ ಜನತಾ ಪಕ್ಷದಿಂದ ದೇವೇಗೌಡರು ಗೆಲ್ತಾರೆ. ಮಿಕ್ಕ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ನಲವತ್ತೆರಡು ಪಾಯಿಂಟ್ ಒಂದು ಶೇಕಡ, ಬಿಜೆಪಿ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಶೇಕಡ, ಜನತಾದಳ ಹದಿನೇಳು ಪಾಯಿಂಟ್ ಏಳು ಶೇಕಡ, ಜನತಾ ಪಕ್ಷ ಮೂರು ಪಾಯಿಂಟ್ ಎಂಟು ಶೇಕಡ, ಕೆಆರ್ಎಸ್ ಪಕ್ಷ ಮೂರು ಪಾಯಿಂಟ್ ಎರಡು ಶೇಕಡ ಹಾಗೂ ಇತರರು ಮೂರು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಪಿ ವಿ ನರಸಿಂಹರಾವ್ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹನ್ನೊಂದನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಜನತಾದಳ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹದಿನಾರು ಸ್ಥಾನಗಳಲ್ಲಿ ಗೆದ್ದಿತ್ತು. ಬಿಜೆಪಿ ಐದರಲ್ಲಿ, ಕಾಂಗ್ರೆಸ್ ಆರರಲ್ಲಿ ಹಾಗೂ ಬಂಗಾರಪ್ಪನವರ ಕೆಸಿಪಿ ಪಕ್ಷ ಒಂದು ಸ್ಥಾನ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಜನತಾದಳ ಮೂವತ್ನಾಲ್ಕು ಪಾಯಿಂಟ್ ಒಂಬತ್ತು ಶೇಕಡ, ಕಾಂಗ್ರೆಸ್ ಮೂವತ್ತು ಪಾಯಿಂಟ್ ಮೂರು ಶೇಕಡ, ಬಿಜೆಪಿ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಶೇಕಡ, ಕೆಸಿಪಿ ಪಕ್ಷ ಮೂರು ಪಾಯಿಂಟ್ ಒಂದು ಶೇಕಡ, ಎಸ್ಪಿ ಪಕ್ಷ ಸೊನ್ನೆ ಪಾಯಿಂಟ್ ಏಳು ಶೇಕಡ ಹಾಗೂ ಇತರರು ಆರು ಪಾಯಿಂಟ್ ಎರಡು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ ಬಿಜೆಪಿ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡಿ ವಾಜಪೇಯಿ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಸರ್ಕಾರ ಕೇವಲ ಹದಿನಾಲ್ಕು ದಿನಕ್ಕೆ ಬಿದ್ದೋಗುತ್ತೆ. ನಂತರ ಕಾಂಗ್ರೆಸ್ ಬೆಂಬಲ ಪಡೆದ ದೇವೇಗೌಡರು ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ನಂತರ I K Gujral ಪ್ರಧಾನಿ ಆಗ್ತಾರೆ. ಕೊನೆಗೆ ಯಾವುದೇ ಸ್ಥಿರ ಸರ್ಕಾರ ರಚನೆ ಆಗದೆ ಲೋಕಸಭೆ ವಿಸರ್ಜನೆಯಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹನ್ನೆರಡನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಕರ್ನಾಟಕದಲ್ಲಿ ಬಿಜೆಪಿ ಹದಿಮೂರು ಕ್ಷೇತ್ರಗಳಲ್ಲಿ ಗೆಲ್ಲುವುದರ ಮೂಲಕ ರಾಜ್ಯದ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಕಾಂಗ್ರೆಸ್ ಒಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ. ಲೋಕಶಕ್ತಿ ಪಕ್ಷ ಹಾಗೂ ಜನತಾದಳ ಪಕ್ಷಗಳು ತಲಾ ಮೂರು ಮೂರು ಕ್ಷೇತ್ರಗಳಲ್ಲಿ ಗೆಲ್ತವೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಮೂವತ್ತಾರು ಪಾಯಿಂಟ್ ಎರಡು ಶೇಕಡ, ಬಿಜೆಪಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಶೇಕಡ, ಜನತಾದಳ ಇಪ್ಪತ್ತೊಂದು ಪಾಯಿಂಟ್ ಏಳು ಶೇಕಡ, ಲೋಕಶಕ್ತಿ ಹನ್ನೊಂದು ಪಾಯಿಂಟ್ ಐದು ಶೇಕಡ, ಕೆಟಿವಿಪಿ ಪಕ್ಷ ಒಂದು ಪಾಯಿಂಟ್ ಎಂಟು ಶೇಕಡ ಹಾಗೂ ಇತರರು ಒಂದು ಪಾಯಿಂಟ್ ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಬಹುಮತ ಬರುತ್ತೆ. ವಾಜಪೇಯಿರವರು ಎರಡನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಮತ್ತೆ ಒಂದೇ ವರ್ಷಕ್ಕೆ ಮೈತ್ರಿಕೂಟದ ಭಾಗವಾಗಿದ್ದ ಜಯಲಲಿತಾರವರು ಬೆಂಬಲ ವಾಪಸ್ ಪಡ್ಕೊಳ್ತಾರೆ. ಸರ್ಕಾರ ಬಿದ್ದೋಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಅವಧಿ ಪೂರ್ವ ಚುನಾವಣೆ ಘೋಷಣೆಯಾಗುತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಹದಿನೆಂಟು ಸ್ಥಾನ ಪಡ್ಕೊಳ್ಳುತ್ತೆ, ಬಿಜೆಪಿ ಏಳು ಸ್ಥಾನ ಪಡ್ಕೊಂಡ್ರೆ ಜೆಡಿಯು ಪಕ್ಷ ಮೂರು ಸ್ಥಾನ ಪಡ್ಕೊಳ್ಳುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ನಲವತ್ತೈದು ಪಾಯಿಂಟ್ ನಾಲ್ಕು ಶೇಕಡ, ಬಿಜೆಪಿ ಇಪ್ಪತ್ತೇಳು ಪಾಯಿಂಟ್ ಎರಡು ಶೇಕಡ, ಜೆಡಿಯು ಹದಿಮೂರು ಪಾಯಿಂಟ್ ಮೂರು ಶೇಕಡ, ಜೆಡಿಎಸ್ ಹತ್ತು ಪಾಯಿಂಟ್ ಒಂಬತ್ತು ಶೇಕಡ, ಬಿಎಸ್ಪಿ ಪಕ್ಷ ಸೊನ್ನೆ ಪಾಯಿಂಟ್ ಆರು ಶೇಕಡ ಹಾಗೂ ಇತರರು ಎರಡು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ದೇಶದಲ್ಲಿ ಮತ್ತೆ ವಾಜಪೇಯಿ ನೇತೃತ್ವದ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಹದಿನಾಲ್ಕನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷ ಹದಿನೆಂಟು ಸ್ಥಾನ ಪಡ್ಕೊಳ್ಳುತ್ತೆ, ಕಾಂಗ್ರೆಸ್ ಎಂಟು ಸ್ಥಾನ ಪಡ್ಕೊಂಡ್ರೆ ಜೆಡಿಎಸ್ ಎರಡು ಸ್ಥಾನ ಪಡ್ಕೊಳ್ಳುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ಮೂವತ್ತಾರು ಪಾಯಿಂಟ್ ಎಂಟು ಶೇಕಡ, ಬಿಜೆಪಿ ಮೂವತ್ನಾಲ್ಕು ಪಾಯಿಂಟ್ ಎಂಟು ಶೇಕಡ, ಜೆಡಿಎಸ್ ಇಪ್ಪತ್ತು ಪಾಯಿಂಟ್ ನಾಲ್ಕು ಶೇಕಡ, ಜೆಡಿಯು ಒಂದು ಪಾಯಿಂಟ್ ಒಂಬತ್ತು ಶೇಕಡ, ಕೆಎನ್ಡಿಪಿ ಪಕ್ಷ ಒಂದು ಪಾಯಿಂಟ್ ನಾಲ್ಕು ಶೇಕಡ ಹಾಗೂ ಇತರರು ನಾಲ್ಕು ಪಾಯಿಂಟ್ ಏಳು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಈ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ನೇತೃತ್ವದ ಯುಪಿಎ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತೆ. ಮನಮೋಹನ್ ಸಿಂಗ್ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಹದಿನೈದನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಹೊತ್ತಿಗೆ ಲೋಕಸಭಾ ಕ್ಷೇತ್ರಗಳು ಮತ್ತೊಮ್ಮೆ ಪುನರ್ರಚನೆ ಆಗ್ತವೆ. ಚಿಕ್ಕಮಗಳೂರು, ಧಾರವಾಡ ಉತ್ತರ, ಧಾರವಾಡ ದಕ್ಷಿಣ, ಕನಕಪುರ, ಕೆನರಾ, ಮಂಗಳೂರು, ಉಡುಪಿ ಕ್ಷೇತ್ರಗಳು ರದ್ದಾಗ್ತವೆ. ಹೊಸದಾಗಿ ಉಡುಪಿ, ಚಿಕ್ಕಮಗಳೂರು, ಧಾರವಾಡ, ಹಾವೇರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಕ್ಷೇತ್ರಗಳು ಹೊಸದಾಗಿ ರಚನೆ ಆಗ್ತವೆ. ಕರ್ನಾಟಕದಲ್ಲಿ ಬಿಜೆಪಿ ಹತ್ತೊಂಬತ್ತು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ಕಾಂಗ್ರೆಸ್ ಆರು ಸ್ಥಾನ ಪಡ್ಕೊಂಡ್ರೆ ಜೆಡಿಎಸ್ ಮೂರು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ ಬಿಜೆಪಿ ನಲವತ್ತೊಂದು ಪಾಯಿಂಟ್ ಆರು, ಕಾಂಗ್ರೆಸ್ ಮೂವತ್ತೇಳು ಪಾಯಿಂಟ್ ಆರು, ಜೆಡಿಎಸ್ ಹದಿಮೂರು ಪಾಯಿಂಟ್ ಆರು, ಬಿಎಸ್ಪಿ ಒಂದು ಪಾಯಿಂಟ್ ಏಳು, ಎಸ್ಕೆಪಿ ಪಕ್ಷ ಸೊನ್ನೆ ಪಾಯಿಂಟ್ ಎರಡು ಹಾಗೂ ಇತರರು ಐದು ಪಾಯಿಂಟ್ ಮೂರು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಕೇಂದ್ರದಲ್ಲಿ ಮತ್ತೊಮ್ಮೆ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾರನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಕರ್ನಾಟಕದಲ್ಲಿ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಹದಿನೇಳು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ, ಕಾಂಗ್ರೆಸ್ ಒಂಬತ್ತು ಸ್ಥಾನ ಪಡ್ಕೊಳ್ಳುತ್ತೆ, ಜೆಡಿಎಸ್ ಎರಡು ಸ್ಥಾನ ಪಡ್ಕೊಳ್ಳುತ್ತೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ ಬಿಜೆಪಿ ನಲವತ್ಮೂರು ಪಾಯಿಂಟ್ ನಾಲ್ಕು, ಕಾಂಗ್ರೆಸ್ ನಲವತ್ತೊಂದು ಪಾಯಿಂಟ್ ಎರಡು, ಜೆಡಿಎಸ್ ಹನ್ನೊಂದು ಪಾಯಿಂಟ್ ಒಂದು, ಬಿಎಸ್ಪಿ ಸೊನ್ನೆ ಪಾಯಿಂಟ್ ಒಂಬತ್ತು, ಆಮ್ ಆದ್ಮಿ ಪಕ್ಷ ಸೊನ್ನೆ ಪಾಯಿಂಟ್ ಎಂಟು ಹಾಗೂ ಇತರರು ಎರಡು ಪಾಯಿಂಟ್ ಆರು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿ ನರೇಂದ್ರ ಮೋದಿರವರು ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೇಳನೇ ಲೋಕಸಭಾ ಚುನಾವಣೆ ನಡೆಯುತ್ತೆ. ಹಾಸನದಲ್ಲಿ ಜೆಡಿಎಸ್, ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್, ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾರವರು ಗೆದ್ದಿದ್ದು ಬಿಟ್ಟರೆ ಮಿಕ್ಕ ಎಲ್ಲಾ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಕೂಡ ಬಿಜೆಪಿ ಪಕ್ಷವೇ ಗೆದ್ದಿತ್ತು. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಮತ ಪ್ರಮಾಣಗಳನ್ನು ಪಡ್ಕೊಂಡಿತ್ತು ಅಂತ ನೋಡೋದಾದ್ರೆ ಬಿಜೆಪಿ ಐವತ್ತೊಂದು ಪಾಯಿಂಟ್ ಏಳು, ಕಾಂಗ್ರೆಸ್ ಮೂವತ್ತೆರಡು ಪಾಯಿಂಟ್ ಒಂದು, ಜೆಡಿಎಸ್ ಒಂಬತ್ತು ಪಾಯಿಂಟ್ ಏಳು, ಬಿಎಸ್ಪಿ ಪಕ್ಷ ಒಂದು ಪಾಯಿಂಟ್ ಎರಡು, ಪ್ರಜಾಕೀಯ ಪಕ್ಷ ಸೊನ್ನೆ ಪಾಯಿಂಟ್ ಮೂರು ಹಾಗೂ ಇತರರು ಐದು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಬಹುಮತ ಪಡೆದ ಬಿಜೆಪಿ ಮತ್ತೊಮ್ಮೆ ಸರ್ಕಾರ ರಚನೆ ಮಾಡಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ಆಲ್ರೆಡಿ ನಡೆದಿದೆ. ಬಿಜೆಪಿ ಪಕ್ಷ ಹದಿನೇಳು ಸ್ಥಾನಗಳಲ್ಲಿ ಗೆದ್ದಿದೆ, ಕಾಂಗ್ರೆಸ್ ಒಂಬತ್ತರಲ್ಲಿ ಹಾಗೂ ಜೆಡಿಎಸ್ ಎರಡು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಇನ್ನು ಶೇಕಡವಾರು ಮತ ಪ್ರಮಾಣವನ್ನು ನೋಡೋದಾದ್ರೆ ಬಿಜೆಪಿ ನಲವತ್ತಾರು ಶೇಕಡ, ಕಾಂಗ್ರೆಸ್ ನಲವತ್ತೈದು ಪಾಯಿಂಟ್ ನಾಲ್ಕು ಶೇಕಡ, ಜೆಡಿಎಸ್ ಐದು ಪಾಯಿಂಟ್ ಆರು ಶೇಕಡ, ಬಿಎಸ್ಪಿ ಸೊನ್ನೆ ಪಾಯಿಂಟ್ ಮೂರು ಶೇಕಡ, ನೋಟಾ ಸೊನ್ನೆ ಪಾಯಿಂಟ್ ಐದು ಶೇಕಡ ಹಾಗೂ ಇತರರು ಎರಡು ಶೇಕಡ ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬಂದಿಲ್ಲ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಸರ್ಕಾರ ರಚಿಸಲು ಮುಂದಾಗಿದೆ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲು ಸಿದ್ಧತೆ ನಡೆಸಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ ನಮ್ಮ ರಾಜ್ಯದ ಇಲ್ಲಿವರೆಗಿನ ಪೊಲಿಟಿಕಲ್ ಜರ್ನಿ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.